ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಂಗಡಣೆ ವಿರೋಧಿಸಿ ಬೆಳಗಾವಿ ಸುವರ್ಣ ಸೌಧ ಮುತ್ತಿಗೆ. ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆ ಮಹಿಳಾ ರಾಜ್ಯಾಧ್ಯಕ್ಷ ಸುಶೀಲಮ್ಮ. ಮುಂದಿನ ಪೀಳಿಗೆ ಸ್ವಾಭಿಮಾನ, ಗೌರವ, ಘನತೆ ಮತ್ತು ನೆಮ್ಮದಿ ಬದುಕಿಗಾಗಿ ಭೋವಿ, ಬಂಜಾರ, ಕೊರಮ, ಕೊಡಚ ಜಾತಿಗಳ ಮಹಾ ಒಕ್ಕೂಟ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿಂಗಡಣೆಗೆ ಸುಪ್ರೀಂ ಕೋರ್ಟ್ ಆದೇಶಿಸಿರುವ ತೀರ್ಪನ್ನೇ ನೆಪವಾಗಿಸಿಕೊಂಡು ಅವೈಜ್ಞಾನಿಕ, ಅಸಂವಿಧಾನಿಕ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿಯನ್ನು ವಿರೋಧಿಸಿ ಡಿಸೆಂಬರ್ 17ರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದೆಂದು ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆ ಮಹಿಳಾ ರಾಜ್ಯಾಧ್ಯಕ್ಷರಾದ ಸುಶೀಲಮ್ಮ ತಿಳಿಸಿದ್ದಾರೆ. ರಾಜ್ಯದ ಜಿಲ್ಲಾ ಮಟ್ಟದಲ್ಲಿ, ತಾಲೂಕಾ, ಹೋಬಳಿ ಹಾಗೂ ಗ್ರಾಮ ಮಟ್ಟದಲ್ಲಿ ಪ್ರವಾಸ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸಿ ಡಿಸೆಂಬರ್ 17ರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಮಾಜದ ಬಾಂಧವರಲ್ಲಿ ವಿನಂತಿಸಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ, ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಸುಶೀಲಾ ಅಂತ, ರಾಜ್ಯ ಮಹಿಳಾ ಅಧ್ಯಕ್ಷರು. ನಾವಿಲ್ಲೇನು ಹೋರಾಟ ಮಾಡೋಕ್ಕೆ 17ನೇ ತಾರೀಕು ನಾವು ಉಳ್ಕೊಂಡಿದ್ದೀವಿ. ನಮ್ಮ ಒಂದು SC ಪಟ್ಟಿಯಿಂದ ಅವರು ತೆಗಿಬೇಕು ಅಂತ ಅವ್ರು ನಿರ್ಧಾರ ಮಾಡಿದ್ದಾರೆ. ಯಾಕೆ ತೆಗಿಬೇಕು ಅವರು? ಇದು ನಮ್ಮ ಹಕ್ಕಲ್ವಾ? ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಬಾಳ್ತಾ ಇಲ್ವಾ? ನಾವಿಲ್ವಾ? ನಮ್ಮನ್ನೆಲ್ಲ ನಮ್ಮ ಮಣ್ಣು ನಮ್ಮ ನೀರು, ಆ ಥರ ನಾವು ಜೀವನ ಮಾಡ್ತಾ ಇದೀವಿ. ಕನ್ನಂಬಾಡಿ ಕಟ್ಟೆ ಕಟ್ಟಿರೋರು ನಾವು, ವಿಧಾನಸೌಧ ಕಟ್ಟಿರೋರು ನಾವು. ಪ್ರತಿಯೊಂದಕ್ಕೂ ನಮ್ಮನ್ನ ನೀವು ಉಪಯೋಗಿಸ್ಕೋತಾ ಇದ್ದೀರಿ ಹೊರತು ನೀವು ನಮಗೆ ಏನು ಕೊಟ್ಟಿದ್ದೀರಾ? ಇವತ್ತು ಸಾವಿರಾರು ಹೆಣ್ಮಕ್ಳು ಊಟ ಇಲ್ಲ, ಬಟ್ಟೆ ಇಲ್ಲ, ಶಿಕ್ಷಣ ಇಲ್ಲ, ಸಾಯ್ತಾ ಇದ್ದಾರಲ್ಲ, ಅದು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಸರ್ಕಾರಕ್ಕೆ? ಬರೀ ನೀವು ಒಂದನ್ನೇ ನೋಡ್ಕೊಂಡು ನೀವು ಮಾತಾಡ್ತಾ ಇದ್ದೀರಲ್ಲ. ಇವಾಗ ನಮ್ಮ ಹೆಣ್ಮಕ್ಳು ಗೋಳ್ ಕೇಳೋರು ಯಾರಿದ್ದಾರೆ ಇಲ್ಲಿ? ನಮ್ಮ ಪರಿಸ್ಥಿತಿ ಕೆಟ್ಟೋಗಿದೆ, ನೀವು ಅದಕ್ಕೆ ಸ್ಪಂದಿಸ್ಬೇಕು. ನಮ್ಮ ಇವಾಗ ಏನಿದೆ ಅದನ್ನೇ ನೀವು ಮುಂದುವರಿಸ್ಬೇಕು ಅಂತ ಅಂದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾವು ಮನವಿ ಮಾಡ್ತಾ ಇದೀವಿ. ನಮ್ಮ ಹೆಣ್ಮಕ್ಳು ಸಾಕಷ್ಟು ನೊಂದಿದ್ದಾರೆ, ತುಂಬಾ ಬಡತನದಲ್ಲಿದ್ದಾರೆ, ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಜೀವನ ಮಾಡಕ್ಕೆ ಅಂತಾರೆ. ಕಲ್ಲು ಹೊಡಿತಾರೆ, ಮಣ್ಣು ಹೊಡ್ತಾರೆ, ರೋಡ್ ಕೆಲಸ ಮಾಡ್ತಾರೆ, ಊಟ ಇಲ್ಲ. ಮಕ್ಕಳನ್ನ ಜೋಳಿಗೆ ಕಟ್ಬಿಟ್ಟು ಕಲ್ಲಡಿಲಿ ಚಪ್ಪಡಿ ಅಡಿಲಿ ಮಲಿಕೊಂಡು ಮಕ್ಕಳನ್ನ ಸಾಕಿ ಇವತ್ತು ನಾವು ಜೀವನ ಮಾಡ್ತಾ ಇದೀವಿ. ಆ ಗೋಳ್ ಕೇಳಕ್ ನೀವು ಯಾರು ಬಂದಿದ್ದೀರಾ? ಮನೆ ಮನೆ ಹತ್ರ ನೀವು ನೋಡಿದೀರಾ? ಹೋಗ್ಬಿಟ್ಟು ಅವ್ರ ಕಷ್ಟ ಕೇಳಿದೀರಾ? ಊಟ ಎಲ್ಲ ತಗೊಂಬಂದ್ ಕೊಟ್ಟಿದ್ದೀರಾ? ಮನೆ ಇಲ್ಲ ರೀ, ಮನೆ ಗುಡ್ಸ್ಲಾಕೊಂಡು ಜೀವನ ಮಾಡ್ತಾ ಇದಾರೆ ನಮ್ಮ ಜನಾಂಗದವರೆಲ್ಲ. ಅವ್ರಿಗೇನೋ ಸ್ಪಂದಿಸ್ತಾ ಇದ್ದೀರಾ ನೀವು? ಅವ್ರು ಕೇಳಿದೀರಾ ಏನ್ ನಿಮ್ ಕಷ್ಟ ಏನು ಅಂತ ನೀವು ಕೇಳಿದೀರಾ? ಬರೀ ಸರ್ಕಾರದಲ್ಲಿ ಕೂತ್ಕೊಂಡು ಬರೀ ನೀವು ನಿಮ್ಮ ಬೆಳೆ ಬೇಯಿಸ್ಕೊಂತಾ ಇದ್ದೀರಾ. ನಮ್ಮ ಕಷ್ಟ ಕೇಳೋರು ಯಾರಿದ್ದಾರೆ ಇಲ್ಲಿ? ನಾವು 17ನೇ ತಾರೀಕು ನಮ್ಮ ಪ್ರಾಣ ಆದ್ರೂ ಒತ್ತೆ ಇಟ್ಟು ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಾವು ಈ ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೇಡಮ್, ಮೇಡಮ್, ಮೇಡಮ್.
ನ್ಯಾಯ ಬೇಕು. ಸುಶೀಲ ಅಂತ ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಅಧ್ಯಕ್ಷರು ನಾನಿರೋದು ಬೆಂಗಳೂರಲ್ಲಿರೋದು. ನಾನಿಲ್ಲಿ ಆಲ್ರೆಡಿ ಸುಮಾರು ದಿವಸ ಆಯ್ತು ಇಲ್ಲಿ ಧಾರವಾಡಕ್ಕೆ ಬಂದು. ಮನೆ ಬಿಟ್ಟು, ನಮಗೂ ಮನೆ ಸಂಸಾರ ಎಲ್ಲ ಇದೆ, ಅದನ್ನ ಬಿಟ್ಟು ನಾವು ನಮ್ಮ ಸಮಾಜಕ್ಕೋಸ್ಕರ, ನಮ್ಮ ಜನಾಂಗಕ್ಕೋಸ್ಕರ ಮನೆ ಬಿಟ್ಟು ಇಲ್ಲಿವರೆಗೆ ಬಂದು ನಿಮ್ಮ ಮುಖಾಂತರ ನಿಮ್ಮ ಜೊತೆಲಿ ಒಡನಾಟ ಇಟ್ಕೊಂಡು ಒಂದು ಕಾರ್ಯಕ್ರಮ ಯಶಸ್ಸು ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಬಂದು ಸ್ಟೇ ಆಗಿದ್ದೀವಿ. ನಮ್ಮ ಹಿರಿಯವರಿದ್ದಾರೆ, ನಮ್ಮ ಅಪ್ಪವರಿದ್ದಾರೆ, ನಮ್ಮ ಹೆಣ್ಮಕ್ಳಿದ್ದೀರಾ, ನಮ್ಮ ಯುವಕರಿದ್ದೀರಾ, ಯುವಕರೇ ಜಾಸ್ತಿ ಕಾಣಿಸ್ತಾ ಇದ್ದೀರಾ ಇಲ್ಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾವಿಲ್ಲಿ ಸೇರಿರೋಂಥ ಸಭೆ ಮುಖ್ಯವಾಗಿ ನಮ್ಮ ಬ್ರದರ್ ಹೇಳಿದ್ರು, ಎಲ್ಲ ಮುಗಿಸ್ಬಿಟ್ರು. ನಮ್ಮ SC ಪಟ್ಟಿಯಿಂದ ತೆಗಿತಾ ಇದ್ದಾರೆ ಅಂತ ಹೇಳಿದ್ರು. SC ಪಟ್ಟಿಯಿಂದ ತೆಗಿಬೇಕಾದ್ರೆ ನಾವೇನ ಕೋಟಿ ಕೂಳಗಳಿದೀವ ನಮ್ಮ ಹತ್ರ? ಅದು ಹೇಳಿದ್ರು ಬ್ರದರು, ಒಂದು ಬಂಗಾರ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಹೇಳಿದ್ರು. ನಾವು ಒಂದು ದಿವಸದ ಕೂಲಿ ಮಾಡಿದ್ರೆ ನಮ್ಮ ಹೆಂಡ್ರು ಮಕ್ಕಳು ನಮ್ಮ ಸಂಸಾರ ನಮ್ಮ ಮನೆ ನಡೀತದೆ, ಇಲ್ಲಾಂದ್ರೆ ನಡೆಯಲ್ಲ. ಹೌದಲ್ಲೇನವ? ಹಾ, ಇವತ್ತು ಅಪ್ಪರು ಒಂದ್ 400 ರೂಪಾಯಿ 300 ರೂಪಾಯಿ ದುಡ್ಕೊಂಬಂದ್ರೆ ಹೆಂಡ್ರಿಗ್ ಊಟ, ಮಕ್ಳಿಗ್ ಊಟ, ಸ್ಕೂಲು, ಇನ್ನು ಅದ್ರಲ್ಲೇ ಎಲ್ಲ ಮುಗಿಸ್ಬೇಕು. ಹೆಂಗ್ ನಾವು ಉದ್ಧಾರ ಆಗಕ್ಕಾಗುತ್ತೆ? ಆಗಲ್ಲ. ಹಾ, ಅಲ್ವಾ? ನಮ್ ಕಷ್ಟ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ಏನೋ ಶ್ರೀಮಂತರು ಅಂತ ಅವ್ರು ಹೇಳ್ತಾ ಇದಾರೆ. ನಾವಿಲ್ಲಿ ಬೆಳಿಗ್ಗೆ ಎದ್ರೆ ಜಲ್ಲಿ ಹೊಡೆದ್ರೆ ಊಟ, ಕಲ್ಲು ಹೊಡೆದ್ರೆ ಊಟ, ಮನೆ ಕಟ್ಟಿದ್ರೆ ಊಟ ಅಲ್ವಾ, ರೋಡ್ ಕೆಲಸ ಮಾಡಿದ್ರೆ ಊಟ. ಇಂಥ ಕಷ್ಟಪಟ್ಟು ಜೀವನ ಮಾಡಂತ ಜನಾಂಗ ನಮ್ಮ ಬೋವಿ ಜನಾಂಗ ಇದು ಅಲ್ವರ? ನಾವು ಶ್ರೀಮಂತರಲ್ಲ. ನಾವು ಶ್ರೀಮಂತರಾಗ್ಬೇಕಂದ್ರೆ ಅವ್ರು ಕೊಡ್ಬೇಕು, ನಮ್ಗೆ ಸಮಾನತೆ ಕೊಡ್ಬೇಕು. ಅವ್ರು ಸಮಾನತೆ ಕೊಡಕ್ ರೆಡಿ ಇಲ್ಲ ಅಲ್ವೇನವ? ಕೊಡಕ್ ರೆಡಿ ಇಲ್ಲ ಅವರು. ಆಮೇಲೆ ನಮ್ಮ ಯುವಕರಿಗೆ ಕೆಲ್ಸ ಇಲ್ಲ. ಯಾರು ಇಲ್ಲಿ ಗೌರ್ಮೆಂಟ್ ಕೆಲ್ಸ ಯಾರಾದ್ರೂ ಇದೀರಾ? ಒಬ್ರು ಏನಾದ್ರೂ ಒಂದು ಗೌರ್ಮೆಂಟ್ ಕೆಲಸ ಮಾಡೋಂಥವ್ರು ಯಾರಾದ್ರೂ ಇದೀರಾ ಇಲ್ಲಿ?
ಸುದ್ದಿ ಇಲ್ರಿ, ಗೌರ್ಮೆಂಟ್ ಕೆಲಸ ಯಾರು ಇಲ್ಲ ಇಲ್ರಿ.
ಒಬ್ರು ಏನಾರ ಇದ್ದೀರಾ? ಯಾರು ಇಲ್ಲ ತಾನೇ? ಇವತ್ ಕೂಲಿ ಮಾಡ್ಬೇಕು, ನಾವು ಜೀವನ ಮಾಡ್ಬೇಕು, ಅಂತ ಕಟ್ಟ ಕಡೆಯ ಜನಾಂಗ ಇದು.
ಜೀವನ ಮಾಡ್ಬೇಕ್ರಿ.
ಆ ಜನಾಂಗದಲ್ಲಿ ನಾವು ಹುಟ್ಬಿಟ್ಟಿದೀವಿ. ನಮ್ಮ ಹಕ್ಕನ್ನ ನಾವು ಪಡ್ಕೋಬೇಕಲ್ವಾ? ನಾವು ಹೋರಾಡ್ಬೇಕಲ್ವಾ? ನಾವು
ಈ ಸಂದರ್ಭದಲ್ಲಿ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷ ಶ್ರೀನಿವಾಸ್ ಅವರಹಳ್ಳಿ, ಉತ್ತರ ಕರ್ನಾಟಕದ ಅಧ್ಯಕ್ಷ ಮಂಜುನಾಥ್ ಹಳಿಯಾಳ್, ಮಹಿಳಾ ಘಟಕದ ಮುಖ್ಯಸ್ಥರಾದ ಪುಷ್ಪಾವತಿ ಹಾಗೂ ಲಕ್ಷ್ಮೀ ಮಂಜುನಾಥ್ ಬಂಡಿವಡ್ಡರ್ ಸೇರಿದಂತೆ ಮೊದಲಾದವರು ಇದ್ದರು.